ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದು ನಾನು ಹತ್ತನೇ ತರಗತಿ ಭೂಗೋಳಶಾಸ್ತ್ರ ವಿಭಾಗದ ಭಾರತದ ಕೈಗಾರಿಕೆಗಳು ಎಂಬ ಅಧ್ಯಾಯದಲ್ಲಿ ಮೂರು ಅಂಕದ ಪ್ರಶ್ನೋತ್ತರಗಳನ್ನು ಚರ್ಚಿಸಲಿದ್ದೇನೆ. ಭಾರತದ ಕೈಗಾರಿಕೆಗಳು ಇದು ಹತ್ತನೇ ತರಗತಿಯ ಪರೀಕ್ಷಾ ದೃಷ್ಟಿಯಿಂದ ಮೂರು ಅಂಕಕ್ಕೆ ಸಂಬಂಧಿಸಿದ ಪ್ರಶ್ನೆಯ ಒಂದು ಅಧ್ಯಾಯವಾಗಿದ್ದು, ಇದರಲ್ಲಿ ಬರುವ ಮೊದಲ ಪ್ರಶ್ನೆ, ಭಾರತದ ಆರ್ಥಿಕ ಅಭಿವೃದ್ಧಿಯಲ್ಲಿ ಕೈಗಾರಿಕೆಗಳ ಮಹತ್ವ ಕೈಗಾರಿಕೆಗಳು ಮಹತ್ವದ ಪಾತ್ರ ವಹಿಸುತ್ತವೆ ಏಕೆ ಎಂಬ ಪ್ರಶ್ನೆಗೆ ಉತ್ತರ, ಪ್ರಾಥಮಿಕ ಸರಕುಗಳ ಅವಲಂಬನೆ ಕಡಿಮೆಯಾಗುತ್ತದೆ, ವಿದೇಶಿ ವಿನಿಮಯ ಗಳಿಕೆಯಲ್ಲಿ ಹೆಚ್ಚಳವಾಗುತ್ತದೆ, ಕಡಿಮೆ ಆಮದು, ವಿದೇಶಿ ವಸ್ತುಗಳನ್ನು ಕಡಿಮೆ ಪ್ರಮಾಣದಲ್ಲಿ ಆಮದು ಮಾಡಿಕೊಳ್ಳಲಾಗುತ್ತದೆ, ರಾಷ್ಟ್ರೀಯ ಆದಾಯ ಮತ್ತು ತಲಾ ಆದಾಯ ವೃದ್ಧಿಯಾಗುತ್ತದೆ, ಉದ್ಯೋಗಾವಕಾಶಗಳಲ್ಲಿ ಹೆಚ್ಚಳವಾಗುತ್ತದೆ, ಜಿ ಡಿ ಪಿ ಹೆಚ್ಚಳ, ತೃತೀಯ ವಲಯದ ಅಭಿವೃದ್ಧಿ, ಕೃಷಿ ಅಭಿವೃದ್ಧಿ, ಜನರ ಜೀವನ ಮಟ್ಟದಲ್ಲಿ ಸುಧಾರಣೆ, ಈ ಎಲ್ಲ ಅಂಶಗಳು ಭಾರತದ ಆರ್ಥಿಕ ಅಭಿವೃದ್ಧಿಯಲ್ಲಿ ಕೈಗಾರಿಕೆಯ ಮಹತ್ವ ಎಂಬ ಪ್ರಶ್ನೆಗೆ ಉತ್ತರವಾಗಿರುತ್ತದೆ. ಎರಡನೇ ಪ್ರಶ್ನೆ, ಕೈಗಾರಿಕೆಗಳ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು? ಅಥವಾ ಮುಂಬೈ ನಗರವು ಇಂದಿಗೂ ಪ್ರಸಿದ್ಧ ಹತ್ತಿ ಜವಳಿ ಉತ್ಪಾದನಾ ಕೇಂದ್ರವಾಗಿದೆ ಏಕೆ ಎಂಬ ಎರಡೂ ಪ್ರಶ್ನೆಗಳಿಗೆ ಒಂದೇ ಉತ್ತರ, ಕಚ್ಚಾ ಪದಾರ್ಥಗಳ ಲಭ್ಯತೆ, ಶಕ್ತಿ ಸಂಪನ್ಮೂಲಗಳ ಲಭ್ಯತೆ, ವಿಶಾಲವಾದ ಮಾರುಕಟ್ಟೆ, ಸಂಚಾರ ಸೌಲಭ್ಯ, ಕಾರ್ಮಿಕರ ಲಭ್ಯತೆ, ಬಂದರುಗಳ ಸೌಲಭ್ಯ, ಈ ಎಲ್ಲ ಅಂಶಗಳು ಕೈಗಾರಿಕೆಗಳ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವಂತಹ ಅಂಶಗಳಾಗಿದ್ದಾವೆ. ಮೂರನೇ ಪ್ರಶ್ನೆ, ಕೈಗಾರಿಕಾ ವಲಯಗಳನ್ನು ಪಟ್ಟಿ ಮಾಡಿರಿ. ಅಂದರೆ ನಮ್ಮ ದೇಶದಲ್ಲಿ ಕೈಗಾರಿಕೆಗಳ ವಲಯಗಳನ್ನು ಪಟ್ಟಿ ಮಾಡುವಂಥದ್ದು. ಮೊದಲೇದು ಹೂಗ್ಲಿ ನದಿಯ ಪ್ರದೇಶ, ಮುಂಬೈ ಪುಣಾ ಪ್ರದೇಶ, ಅಹಮದಾಬಾದ್ ವಡೋದರ ಪ್ರದೇಶ, ವಡೋ ದಾಮೋದರ್ ನದಿ ಕಣಿವೆಯ ಪ್ರದೇಶ, ದಕ್ಷಿಣದ ಕೈಗಾರಿಕಾ ಪ್ರದೇಶ, ನ್ಯಾಷನಲ್ ಕ್ಯಾಪಿಟಲ್ ಪ್ರದೇಶ ಅಂದರೆ ದೆಹಲಿ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶ, ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ, ಎಲ್ಲ ಅಂಶಗಳು ಕೈಗಾರಿಕಾ ವಲಯಗಳು ಎಂದು ಕರೆಯಲ್ಪಡುತ್ತವೆ. ನೆಕ್ಸ್ಟ್ ಪ್ರಶ್ನೆ, ಅಲ್ಯೂಮಿನಿಯಂ ಲೋಹದ ಉಪಯೋಗಗಳನ್ನು ತಿಳಿಸಿ.
ಮೊದಲನೇದು, ವಿಮಾನ ತಯಾರಿಕೆಗೆ ಅನುಕೂಲಕರವಾಗಿದೆ, ಸ್ವಯಂಚಾಲಿತ ವಾಹನ ತಯಾರಿಕೆಗೆ ಸಹಾಯಕವಾಗಿವೆ, ರೈಲು ಸಾರಿಗೆಗೆ ಅನುಕೂಲ, ಹಡಗು ತಯಾರಿಕೆಗೆ ಸಹಾಯ, ಬಣ್ಣ ತಯಾರಿಕೆಯಲ್ಲಿ ಉಪಯೋಗಿಸಲಾಗುತ್ತದೆ, ಗೃಹ ಬಳಕೆ ವಸ್ತುಗಳ ತಯಾರಿಕೆಯಲ್ಲಿ ಉಪಯೋಗಿಸಲಾಗುತ್ತದೆ. ಹಾಗಾಗಿ ಅಲ್ಯೂಮಿನಿಯಂನ್ನು ಇಪ್ಪತ್ತನೇ ಶತಮಾನದ ಅಚ್ಚರಿಯ ಲೋಹ ಎಂದು ಕರೆಯಲ್ಪಡುತ್ತದೆ. ವಿದ್ಯುತ್ ಮತ್ತು ಕೇಬಲ್ ತಯಾರಿಕೆಯಲ್ಲೂ ಕೂಡ ಅಲ್ಯೂಮಿನಿಯಂನ್ನು ಬಳಕೆ ಮಾಡಲಾಗುತ್ತದೆ. ಎಲ್ಲ ಅಂಶಗಳು ಅಲ್ಯೂಮಿನಿಯಂ ಲೋಹದ ಉಪಯೋಗ ಎಂದು ಕರೆಯಲ್ಪಡುತ್ತವೆ. ಐದನೇ ಪ್ರಶ್ನೆ, ಭಾರತದಲ್ಲಿ ಸ್ಥಾಪಿತವಾಗಿರುವ ಕಬ್ಬಿಣ ಉಕ್ಕಿನ ಕೈಗಾರಿಕೆಗಳನ್ನು ಪಟ್ಟಿ ಮಾಡಿರಿ. ಮೊದಲನೇ ಕೈಗಾರಿಕೆ ಭಾರತೀಯ ಕಬ್ಬಿಣ ಮತ್ತು ಉಕ್ಕು ಕಂಪನಿ ಬರ್ನಪೂರ್ ಎಂಬ ಪ್ರದೇಶದಲ್ಲಿ ಸ್ಥಾಪನೆಯಾಗಿದೆ. ಇದು ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಕಂಡುಬರುತ್ತದೆ. ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕಂಪನಿ ಭದ್ರಾವತಿಯಲ್ಲಿ ಸ್ಥಾಪನೆಯಾಗಿದೆ. ಇದು ಕರ್ನಾಟಕದಲ್ಲಿ ಕಂಡುಬರುವುದು. ಹಿಂದೂಸ್ತಾನ್ ಉಕ್ಕು ಲಿಮಿಟೆಡ್ ಇದು ಬಿಲಾಯಿನಲ್ಲಿ ಕಂಡುಬರುತ್ತದೆ, ಛತ್ತೀಸ್ಗಢ ರಾಜ್ಯ. ಹಿಂದೂಸ್ತಾನ್ ಉಕ್ಕು ಲಿಮಿಟೆಡ್ ರೂರ್ಕೆಲಾ, ಒರಿಸ್ಸಾ ರಾಜ್ಯದಲ್ಲಿ. ಹಿಂದೂಸ್ತಾನ್ ಉಕ್ಕು ಲಿಮಿಟೆಡ್ ಬೊಕ್ಯಾರೋ ಇದು ಜಾರ್ಖಂಡ್ ರಾಜ್ಯದಲ್ಲಿ. ಸೇಲಂ ಉಕ್ಕು ಸ್ಥಾವರ ಸೇಲಂ ತಮಿಳುನಾಡಿನಲ್ಲಿ ಕಂಡುಬರುತ್ತದೆ. ಟಾಟಾ ಕಬ್ಬಿಣ ಮತ್ತು ಉಕ್ಕಿನ ಕಂಪನಿ ಜಮ್ಸೆಡ್ಪುರ ಪ್ರದೇಶದಲ್ಲಿ ಕಂಡುಬರುತ್ತದೆ. ಜಿಂದಾಲ್ ವಿಜಯನಗರ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಎಂಬ ಕೈಗಾರಿಕೆಗಳು ಭಾರತದಲ್ಲಿ ಸ್ಥಾಪನೆಯಾಗಿರುವ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಗಳು. ಭಾರತದಲ್ಲಿ ಜ್ಞಾನ ಆಧಾರಿತ ಕೈಗಾರಿಕೆಗಳ ಪ್ರಾಮುಖ್ಯತೆಯನ್ನು ವಿವರಿಸಿರಿ ಅಥವಾ ಬರೆಯಿರಿ. ಮೊದಲನೇದಾಗಿರ್ತಕ್ಕಂಥ ಪಾಯಿಂಟು, ಉದ್ಯೋಗಾವಕಾಶಗಳ ಸೃಷ್ಟಿ, ವಿದೇಶಿ ವಿನಿಮಯ ಗಳಿಕೆಯಲ್ಲಿ ಸಹಕಾರಿ, ಆರ್ಥಿಕ ಅಭಿವೃದ್ಧಿಯಲ್ಲಿ ಸಹಕಾರಿ, ತ್ವರಿತ ತಾಂತ್ರಿಕ ಮತ್ತು ವೈಜ್ಞಾನಿಕ ಬೆಳವಣಿಗೆ, ಮೂಲಭೂತ ಸೌಕರ್ಯಗಳ ವೃದ್ಧಿಗೆ ಸಹಾಯಕ, ಆಡಳಿತ ಸುಧಾರಣೆಗೆ ಸಹಕಾರಿ. ಈ ಎಲ್ಲ ಅಂಶಗಳು ಜ್ಞಾನಾಧಾರಿತ ಕೈಗಾರಿಕೆಯ ಉಪಯೋಗಗಳು. ಏಳನೇ ಪ್ರಶ್ನೆ, ಕಾಗದ ಕೈಗಾರಿಕೆಯಲ್ಲಿ ಬಳಸುವ ಕಚ್ಚಾ ವಸ್ತುಗಳನ್ನು ತಿಳಿಸಿ. ಮೊದಲನೇ ಪಾಯಿಂಟು, ಬಿದಿರು ಮತ್ತು ಮರದ ತಿರುಳನ್ನು ಬಳಕೆ ಮಾಡಲಾಗುತ್ತದೆ. ಮೃದುವಾದ ವಸ್ತುಗಳನ್ನು ಬಳಸಲಾಗುತ್ತದೆ. ಸಬಾಯಿ ಮತ್ತು ಬಾಬರ್ನಂತಹ ಹುಲ್ಲುಗಳನ್ನು ಬಳಸಲಾಗುತ್ತದೆ. ಭತ್ತ, ಗೋಧಿ, ಬಾರ್ಲಿಯ ಹುಲ್ಲನ್ನು ಬಳಸಲಾಗುತ್ತದೆ. ಕಪ್ಪಿನ ಇದು ಕಬ್ಬಿನ ಸಿಪ್ಪೆ, ಚಿಂದಿ ಕಾಗದ ಮತ್ತು ಚಿಂದಿ ಬಟ್ಟೆ ಎಲ್ಲ ವಸ್ತುಗಳಿಂದ ಕಾಗದ ತಯಾರಿಸಲು ಸಹಕಾರಿಯಾಗಿದೆ.
ಧನ್ಯವಾದಗಳು.